ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಕ್ರೋಧಿ ಸಂವತ್ಸರದ ಮಕರ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಧನ ಭಾವದಲ್ಲಿ ಸಂಚರಿಸುವ ಶನಿ ಹಾಗೂ ಕುಜ ಮತ್ತು ಚತುರ್ಥದ ರವಿಯಿಂದಾಗಿ ವರ್ಷದ ಆರಂಭ ನಿಮಗೆ ಅಷ್ಟು ಅನುಕೂಲಕರವಾಗಿ ಇಲ್ಲ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರಲಿಕ್ಕಿಲ್ಲ. ಇದರಿಂದಾಗಿ ನಿಮಗೆ ಮಾನಸಿಕವಾಗಿ ಕಿರಿಕಿರಿ ಎದುರಾಗಬಹುದು. ತಾಳ್ಮೆಯಿಂದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ಮೇ ಒಂದರಿಂದ ವರ್ಷಾಂತ್ಯದವರೆಗೂ ಗುರು ಸುತ ಸ್ಥಾನದಲ್ಲಿ ಸಂಚರಿಸುವುದರಿಂದ ಬಹುದಿನಗಳ ಕನಸು ನನಸಾಗಲಿದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬರಲಿದೆ. ಈ ಮಧ್ಯೆ ಜೂನ್ ಹದಿನಾಲ್ಕು ರಿಂದ ಜುಲೈ ಹದಿನಾರು ರ ಒಳಗಿನ ಅವಧಿ ನಿಮ್ಮ ಇಚ್ಛಿತ ಕಾರ್ಯಗಳನ್ನು ಈಡೇರಿಸಿಕೊಳ್ಳಲು ಸಕಾಲ. ಆದರೆ ಜುಲೈ ಹದಿನೇಳು ರಿಂದ ಆಗಸ್ಟ್ ಹದಿನಾರು ರವರೆಗಿನ ಅವಧಿ ನಿಮಗೆ ಅಷ್ಟೊಂದು ಒಳ್ಳೆಯದಿಲ್ಲ. ದಾಂಪತ್ಯ ಜೀವನದಲ್ಲಿ ಕಿರಿಕಿರಿ ಎದುರಾಗಬಹುದು. ವೈರಿಗಳ ಬಗ್ಗೆ ನೀವು ಸದಾ ಎಚ್ಚರದಿಂದಿರಿ. ಆದರೆ ಸೆಪ್ಟೆಂಬರ್ ಹದಿನೆಂಟು ರಿಂದ ನವೆಂಬರ್ ಹದಿನಾರು ರವರೆಗಿನ ಅವಧಿ ನಿಮಗೆ ಒಳ್ಳೆಯದಿದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಲಿದೆ. ಕಲಾವಿದರಿಗೆ ಮನ್ನಣೆ ದೊರೆಯಲಿದೆ. ಆದರೆ ಡಿಸೆಂಬರ್ ಹದಿನೈದು ರಿಂದ ಫೆಬ್ರವರಿ ಹನ್ನೆರಡು ರವರೆಗಿನ ಅವಧಿಯಲ್ಲಿ ನಿಮಗೆ ಅನಾರೋಗ್ಯ ಕಾಡೀತು. ಈ ಬಗ್ಗೆ ಎಚ್ಚರದಿಂದಿರಿ. ಒಟ್ಟಿನಲ್ಲಿ ಈ ವರ್ಷ ನಿಮಗೆ ಶುಭವೇ ಹೆಚ್ಚು.